ಇನ್ನು ಕೊಪ್ಪಳದಲ್ಲಿ ಗೊಬ್ಬರ ಸಿಗದೆ ರೈತ ಮಣ್ಣು ತಿಂದಂತಹ ಕೇಸ್. ನಾಲ್ಕು ಮೂಟೆ ಯೂರಿಯಾ ಗೊಬ್ಬರ ಕೊಟ್ಟಿದೆ ಸರ್ಕಾರ. ಮಣ್ಣು ತಿಂದ ರೈತನಿಗೆ ಗೊಬ್ಬರ ಸಿಕ್ತು. T V nine big impact. B J P ನಿಯೋಗ ಕೂಡ ಭೇಟಿ ಕೊಟ್ಟಿತ್ತು. ಕೊಪ್ಪಳದಲ್ಲಿ ಗೊಬ್ಬರ ಸಿಗದೆ ರೈತ ಏನು ಮಣ್ಣು ತಿಂದಿದ್ದ, ಆತನನ್ನ ಭೇಟಿಯಾಗಿತ್ತು ರೈತ ಚಂದ್ರಪ್ಪ ಮನೆಗೆ ಭೇಟಿ ಕೊಟ್ಟಿತ್ತು ನಿಯೋಗ. ಗೊಬ್ಬರ ಸಿಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಿವಿ ನೈನ್ ನಿರಂತರವಾಗಿ ವರದಿ ಪ್ರಸಾರ ಮಾಡಿತ್ತು. ಚಂದ್ರಪ್ಪ ಮನೆಗೆ ಎಸ್ ಪಾಟೀಲ್ ನಡಹಳ್ಳಿ ಭೇಟಿ.
ಹೋಗಿದ್ವಿ ಕೊಡಂತ ಬಂದು ಹೇಳಿದ್ರು ಅವರು, ಅದಕ್ಕೆ ಕೊಟ್ಟಾರ ನಿನ್ನೆ.
ದೃಶ್ಯಗಳಲ್ಲಿ ನೋಡ್ತಾ
ಹಾಂ, ನಿಮಗೆ ಕರೆದು ಕೊಟ್ರಾ?
ಹ್ಞೂ, ಫೋನ್ ಹಚ್ಚಿದ್ರು, ಹೊಲ್ದಾಗಿದ್ದೆ ನಾನು.
ಹಾಂ ಹಾಂ. ಫೋನ್ ಹಾಂ, ಫೋನ್ ಮಾಡಿ ಕರೆಸಿ ಕೊಟ್ರ ನಿಮಗೆ.
ಹ್ಞೂ,
ಹ್ಞೂ ಹ್ಞೂ. ಎಷ್ಟು ಚೀಲ ನೀವು ಬೇಡಿಕೆ ಇಟ್ಟಿದ್ರಿ?
ನಾಲ್ಕು ಚೀಲ.
ನಾಲ್ಕು ಚೀಲ ಇಟ್ಟಿದ್ರಿ, ನಾಲ್ಕು ಚೀಲ ಕೊಟ್ರ.
ಹ್ಞೂ, ನಾಲ್ಕು ದಿವಸ ಅಡ್ಡಾಡಿದೆ ಕೊಪ್ಪಳ, ಗೊಬ್ಬರ ಎಲ್ಲಿ ಸಿಗಲಿಲ್ಲ.
ಹಾಂ ಹಾಂ ಹಾಂ.
ನಂತೂ ಬೈಕ್ ಇಲ್ಲ, ನಡೆದು ಹೋಗ್ಬೇಕು, ನಡೆದು ಬರಬೇಕು.
ಹ್ಞೂ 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 ಹ್ಞೂ
ಹ್ಞೂ, ನಡೆದು ಹೋಗ್ಬೇಕು, ನಡೆದು ಬರ್ಬೇಕು. ಅದ್ರ ಸಲುವಾಗಿ ಗೊಬ್ಬರ ಎಲ್ಲಿ ಸಿಗಲಿಲ್ಲ. ಬೆಳೆ ಹಾನಿ ಎಲ್ಲ ಸುಡಾಕತೈತೆ. ಮಳೆ ಹೋತು, ಆ ಮಳೆಗೆ ಗೊಬ್ಬರ ಸಿಗಲಿಲ್ಲ ನನಗೆ.
ಹ್ಞೂ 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 ಹ್ಞೂ
ಅವು ಇಲ್ಲಿ ಬಂದೈತೆ ಗೊಬ್ಬರ ಅಂತ ನಾವು ಹಾಸ್ಪಿಟ್ಲ್ ಆರಾಮಿಲ್ಲ ತೋರ್ಸಕ್ಕೆ ಹೋಗಿ.
ಹ್ಞೂ.
ರೈತ ಮಣ್ಣು ತಿಂದ ಪ್ರಕರಣ, ಗೊಬ್ಬರ ಸಿಗದೆ ಆತ ಆಕ್ರೋಶಗೊಂಡಿದ್ದ. ಈಗ ನಾಲ್ಕು ಮೂಟೆ ಯೂರಿಯಾ ಗೊಬ್ಬರವನ್ನ ಸರ್ಕಾರ ಕೊಟ್ಟಿದೆ. ಮಣ್ಣು ತಿಂದ ರೈತನಿಗೆ ಕೊನೆಗೂ ಗೊಬ್ಬರ ಸಿಕ್ತು. ಟಿವಿ ನೈನ್ ಬಿಗ್ ಇಂಪ್ಯಾಕ್ಟ್ ಇದು. ಈ ಪ್ರಕರಣದಲ್ಲಿ ಗಮನಿಸ್ತಾ ಇದ್ವಿ ಆ ರೈತನ ಆಕ್ರೋಶವನ್ನ. ಸಿಡಿದೆದ್ದಿದ್ದ ರೈತ ಗೊಬ್ಬರ ಸಿಗದಿದ್ದಕ್ಕೆ ರೋಸ್ ಹೋಗಿದ್ರು ರೈತರು. ಹಲವು ಕಡೆಗಳಲ್ಲಿ ಸಾಲುಗಟ್ಟಿ ನಿಂತಿದ್ರು. ಅದರಲ್ಲೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷಗಳು ಕೂಡ ಸರ್ಕಾರದ ವಿರುದ್ಧ ಕಿಡಿಕಾರಿದ್ವು. ನಿರಂತರವಾಗಿ ಟಿವಿ ನೈನ್ ಈ ಗೊಬ್ಬರ ಸಿಗದ ವರದಿಯನ್ನ ಪ್ರಸಾರ ಮಾಡ್ತಾ ಇತ್ತು. ಈಗ ಟಿವಿ ನೈನ್ ವರದಿ ನಂತರ ರೈತನಿಗೆ ಗೊಬ್ಬರ ಸಿಕ್ಕಿದೆ. ನಾಲ್ಕು ಮೂಟೆ ಯೂರಿಯಾ ಗೊಬ್ಬರವನ್ನ ಸರ್ಕಾರ ಕೊಟ್ಟಿದೆ. ಎಸ್, ಕೊನೆಗೂ ಕೂಡ ರೈತನಿಗೆ ಗೊಬ್ಬರ ಸಿಕ್ಕಿದೆ. ದೃಶ್ಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಒಂದು ಕಡೆ ಆತ ರೋಸಿ ಮಣ್ಣು ತಿಂದಂತಹ ಪ್ರಕರಣ, ಅದರ ಬಗ್ಗೆ ವಿಸ್ತೃತವಾಗಿ ವರದಿಯನ್ನು ಪ್ರಸಾರ ಮಾಡ್ತಾ ಇತ್ತು ಟಿವಿ ನೈನ್. ಅದರ ಪರಿಣಾಮವಾಗಿ ಆತನಿಗೆ ಗೊಬ್ಬರ ಕೊಡಲಾಗಿದೆ. ಬಿಜೆಪಿ ನಿಯೋಗ ಕೂಡ ಭೇಟಿ ಕೊಡ್ತು, ಗೊಬ್ಬರವನ್ನ ನೀಡಲಾಗಿದೆ.